ಒಂದು ದಿನ ಸಿಟಿಯಲ್ಲಿ ನಿವಾಸಿಸುತ್ತಿರುವ Anamika ರಮೇಶರ ಹತ್ರಕ್ಕೆ ಶಾರದಾ ಪ್ರಸಾದ್ ಇಬ್ಬರು ಕೂಡ ಹೋಗ್ತಾರೆ. ಅವರ ಮನೆಯ ಮೇಲೆ ಸೋಲಾರ್ ಸಿಸ್ಟಮ್ಸ್ ಅರೇಂಜ್ ಮಾಡಿರುತ್ತಾರೆ. ಅದನ್ನು ನೋಡಿದ ಶಾರದಾ, ಏನು ಅಂದ್ರೆ ಏನಿದು, ಮೇಲೆ ಏನೇನೋ ಇಟ್ಟಿದ್ದಾರೆ, ಟಿವಿ ಬರೋದಕ್ಕಿಟ್ಟಿದ್ದಾರೆ ಏನೋ, ಒಂದು ಕಾಲದಲ್ಲಿ ಅಂಟನೆ ಇತ್ತಲ್ಲ, ಈಗ ಇಂಥದ್ದಿದೆಯೇನೋ. ಆ ಮಾತನ್ನು ಕೇಳಿ ಹೌದಾ ಅಂದುಕೊಳ್ಳುತ್ತಾ ಇಬ್ಬರು ಒಳಗಡೆಗೆ ಹೋಗುತ್ತಾರೆ. Anamika ಅವರನ್ನು ನೋಡಿ, ಬನ್ನಿ ಮಾವಯ್ಯ, ಬನ್ನಿ ಅತ್ತೆ, ತುಂಬಾ ದಿನ ಆಯ್ತು ನಿಮ್ಮನ್ನ ನೋಡಿ, ಈಗ ನಮ್ಗೆ ಹೇಳ್ದೆ ಬಂದಿದ್ದೀರಾ ಬಹಳ ಸರ್ಪ್ರೈಸ್ ಆಗಿ. ಅವರು ಅದನ್ನು ಕೇಳಿ ಸರ್ಪ್ರೈಸ್ ಕೊಡೋದಕ್ಕಾಗಿ ಅಲ್ವಾ ಬಂದಿದ್ದು ಎಂದು ಅನ್ನುತ್ತಾರೆ. ಆ ಮಾತಿಗೆ Anamika ಅವರು ಸಂತೋಷ ಪಡುತ್ತಾರೆ. ಆ ನಂತರ ಶಾರದಾ, ಅಂದಾಗೆ Anamika, ಆ ಮೇಲ್ಗಡೆ ಏನೋ ಹಾಗಿದೆ. ಅದಾ ಏನಿಲ್ಲ ಅತ್ತೆ, ಅದು ಸೋಲಾರ್ ಸಿಸ್ಟಮ್, ಬಿಸಿಲಿನಿಂದ ಕರೆಂಟ್ ಬರುತ್ತೆ ಅನ್ನೋ ಮಾತು. ನಮ್ಮ ಮನೇಲಿ ಈಗ ಎಲ್ಲವೂ ಹಾಗೆ ಉಪಯೋಗಿಸ್ತಾ ಇದ್ದೀವಿ, ಕರೆಂಟ್ ಬಿಲ್ ಏನೋ ಇರೋದಿಲ್ಲ, ಕರೆಂಟ್ ಹೋಗೋದು ಅನ್ನೋದೇ ಆಗೋದಿಲ್ಲ, ಇದೇ ಬಹಳ ಚೆನ್ನಾಗಿದೆ. ಹೌದಾ, ಇದೇನೋ ಬಹಳ ಚೆನ್ನಾಗಿದೆ ಅಮ್ಮ. ಈ ಬಿಸಿಲು ಕಾಲದಲ್ಲಿ ಸುಮ್ ಸುಮ್ನೆ ಕರೆಂಟ್ ಹೋಗ್ತಾ ಇರುತ್ತೆ, ಕರೆಂಟ್ ಇಲ್ದಿದ್ರೆ ಎಷ್ಟು ಕಷ್ಟ ಆಗ್ತೀವೋ ನಮಗೆ ತುಂಬಾ ಚೆನ್ನಾಗ್ ಗೊತ್ತು. ಕರೆಂಟ್ ಬಿಲ್ ಕೂಡ ಹೆಚ್ಚು ಬರುತ್ತೆ, ಇದರಿಂದ ಎಲ್ಲ ಉಪಯೋಗ ಇರುತ್ತೆ ಅಂದ್ರೆ ನಮ್ಮನೇಲೂ ಕೂಡ ಅದೇ ಇಟ್ಕೊಳ್ಳೋಣ. ಆದರೆ ಇದಕ್ಕೆ ಮೊದಲೇ ಸ್ವಲ್ಪ ದುಡ್ಡು ಕಟ್ಬೇಕು ಅತ್ತೆ, ಎರಡು ಲಕ್ಷದವರೆಗೂ ಖರ್ಚಾಗುತ್ತೆ. ಇನ್ನು ಆಮೇಲೆ ಎಂತಹ ಪ್ರಾಬ್ಲಮ್ ಇದ್ದರೂ ಕೂಡ ಎಲ್ಲ ಅವರೇ ನೋಡ್ಕೋತಾರೆ. ಇದುವರೆಗಂತೂ ನಮ್ಗೆ ಎಂತಹ ಪ್ರಾಬ್ಲಮ್ಮೂ ಬಂದಿಲ್ಲ. ಹೌದಾ, ಮೊದಲೇ ಎರಡ್ ಲಕ್ಷ ಕೊಟ್ಟದು ಅಂದ್ರೆ ಸ್ವಲ್ಪ ಕಷ್ಟನೇ ಬಿಡು. ಈ ಪ್ರಕ್ರಿಯೆ ಎಲ್ಲ ಅಂತ ತುಂಬಾ ಚೆನ್ನಾಗಿದೆ Anamika ಎಂದು ಶಾರದಾ ಅನ್ನುತ್ತಾಳೆ. ಇನ್ನು ಆ ನಂತರ Anamika ಅವರ ಹತ್ತಿರ ಬಹಳ ಹೊತ್ತು ಮಾತನಾಡಿ ಅವರಿಗೆ ಬೇಕಾದ ಊಟವನ್ನು ಸಿದ್ಧಪಡಿಸುತ್ತಾಳೆ. ಅವರು ಊಟ ಮಾಡಿ ಪ್ರಶಾಂತವಾಗಿ ಕೂತ್ಕೊಂಡಿರ್ತಾರೆ. ನಾನು ಇದುವರೆಗೂ ಏನೋ ಅಂದ್ಕೊಂಡೆ ಹೊರತು Anamika ಹೇಳಿದಾಗ ನನಗೆ ತುಂಬಾ ಆಶ್ಚರ್ಯವಾಯ್ತು. ಸೂರ್ಯನಿಂದ ಬರುವ ಬೆಳಕಿನಿಂದ ವಿದ್ಯುತ್ ಬರುತ್ತೆ ಅಂದ್ರೆ ಅದ್ಭುತವೇ ಅಲ್ವಾ? ನಾವು ಕೂಡ ಇದನ್ನ ಹಾಕಿಸ್ಕೊಂಡ್ರೆ ಎಷ್ಟು ಉಳಿತಾಯ ಆಗುತ್ತೋ, ಕರೆಂಟ್ ಕೋತ ಅನ್ನೋದೇ ಇರೋದಿಲ್ಲ. ನಾನು ಕೂಡ ಅದೇ ಅನ್ಕೊಂಡೆ, ಆದ್ರೆ ಮೊದಲು ದುಡ್ಡು ಕಟ್ಬೇಕು ಅಂದ್ರೆ ಮತ್ತೆ ನಮಗ್ ಕೂಡ ಕಷ್ಟನೇ ಆಗಿರುತ್ತಲ್ಲ ರೀ. ಅದೆಲ್ಲ ನಾನ್ ನೋಡ್ಕೋತೀನಿ ಶಾರದಾ ಎಂದು ಪ್ರಸಾದ್ ಅನ್ನುತ್ತಾನೆ. ಇನ್ನು ಅವರು ಪ್ರಶಾಂತವಾಗಿ ಒಂದು ತಿಂಗಳ ಕಾಲ ಅಲ್ಲಿಯೇ ಇರುತ್ತಾರೆ. ಆ ತಿಂಗಳಲ್ಲಿ ಅವರಿಗೆ ಅಲ್ಲಿ ಬಹಳ ಅದ್ಭುತವಾಗಿರುತ್ತದೆ. ಒಂದು ತಿಂಗಳ ನಂತರ, ಅರೆ ರಮೇಶು, ಇನ್ನು ನಾವು ಊರಿಗೆ ಹೊರಡ್ತೀವಪ್ಪ, ಈ ಸೋಲಾರ್ ಸಿಸ್ಟಮ್ ಏನೋ ನಮಗ್ ಕೂಡ ಹಾಕಿಸ್ಕೊಡ್ಬೋದಲ್ಲ, ನಿನಗೆ ಪುಣ್ಯ ಬರುತ್ತೆ. ಒಂದು ತಿಂಗಳು ಇರಿಯಪ್ಪ, ಅನಾಮಿಕಂಗೆ ದುಡ್ಡು ಬರುತ್ತೆ, ಆಗ ನಿಮಗ್ ಕೂಡ ಇಂತಹದ್ದೇ ಹಾಕಿಸ್ಕೊಡ್ತೀನಿ. ಅದಕ್ಕೆ ಅವರು ಸರಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಮನೆಗೆ ಹೋದ ಸ್ವಲ್ಪ ದಿನದ ನಂತರ ಇಬ್ಬರು ವ್ಯಕ್ತಿಗಳು ಶಾರದಾ ಅವರ ಮನೆಗೆ ಬರುತ್ತಾರೆ. ಶಾರದಾ ಅವರ ಹತ್ರ ಈ ವಿಧದಿಂದ ಮಾತಾಡ್ತಾ ಇರ್ತಾಳೆ. ಪಟ್ಟಣದಲ್ಲಿರ್ತಿರುವ ನಿಮ್ಮ ಸೊಸೆ Anamika ಇಲ್ಲಿ ನಿಮಗೆ ಒಂದು ಸೋಲಾರ್ ಸಿಸ್ಟಮ್ ಏರ್ಪಾಟು ಮಾಡು ಅಂದಿದ್ದಾರೆ. ಆ ಮಾತನ್ನು ಕೇಳುತ್ತಲವರು ಬಹಳ ಸಂತೋಷ ಪಡುತ್ತಾರೆ. ಬೇಗ ಮಾಡ್ಬಿಡಿ ಎಂದು ಅನ್ನುತ್ತಾಳೆ ಶಾರದಾ. ಇನ್ನು ಅವರು ಅವರ ಕೆಲಸ ಮಾಡಿಕೊಳ್ಳುತ್ತಾ ಇರುತ್ತಾರೆ. ಅಲ್ಲಿ ಅದೆಲ್ಲ ಬಿಗಿಸಿದ ನಂತರ, ಸ್ವಾಮಿ, ಇಲ್ಲಿ ನಮ್ಗೆ ಕರೆಂಟ್ ಬಿಲ್ ಏನು ಬರಲ್ವಲ್ಲ? ಹೌದು ರೀ, ಯಾವ ಅಗತ್ಯವೂ ಇಲ್ಲ ರೀ ಮೇಡಮ್. ನಿಮ್ಗೆ ಕರೆಂಟ್ ಕೊರತೆ ಕೂಡ ಇರೋದಿಲ್ಲ, ಕರೆಂಟ್ ಬಿಲ್ ಬರುತ್ತೆ ಅನ್ನುವ ದುಃಖವಿರೋದಿಲ್ಲ. ಆದರೆ ಅನಗತ್ಯವಾಗಿ ನೀವು ಫ್ಯಾನು ಲೈಟು ಹಾಕದೇ ಇದ್ರೆ ನೀವು ಸೌರಶಕ್ತಿಯನ್ನು ಕೂಡ ಉಳಿತಾಯ ಮಾಡ್ತೀರಾ. ಅದಕ್ಕೆ ಶಾರದಾ ಸರಿ ಎಂದು ಅನ್ನುತ್ತಾಳೆ. ಅವರು ಅಲ್ಲಿಂದ ಹೊರಟು ಹೋದ ನಂತರ ಪ್ರಶಾಂತವಾಗಿ ಎಸಿ ಹಾಕಿಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಇದೆಲ್ಲ ನೋಡಿದ ಪ್ರಸಾದ್, ಹಾ, ನಿನ್ ಕೆಲ್ಸ ತುಂಬಾ ಚೆನ್ನಾಗಿದೆ ಶಾರದಾ. ಸೊಸೆ ಖರ್ಚು ಮಾಡಿ ಸೋಲಾರ್ ಸಿಸ್ಟಮ್ ಹಾಕ್ಸಿದ್ಲೋ ಇಲ್ವೋ, ನಿನ್ಗೆ ಕೊಂಬ ಬಂದಿದೆ ಅಲ್ವಾ? ಅದಕ್ಕೆ ಶಾರದಾ ದೊಡ್ಡದಾಗಿ ನಗುತ್ತಾ ಇರ್ತಾಳೆ. ಇನ್ನು ರಾತ್ರಿ ಆಗುತ್ತದೆ, ಸಮಯ ಏಳು ಗಂಟೆ. ಆಗ ಕರೆಂಟ್ ಹೋಗಿದ್ದರಿಂದ ಎಲ್ಲರೂ ಹೊರಗೆ ಬಂದು ಕುತ್ಕೊಂಡಿರ್ತಾರೆ. ಪ್ರಸಾದ್ ಶಾರದಾ ಅವರು ಮಾತ್ರ ಪ್ರಶಾಂತವಾಗಿ ಮನೆಯಲ್ಲೇ ಇರ್ತಾರೆ. ಯಾಕೆಂದರೆ ಅವರಿಗೆ ಕರೆಂಟ್ ಕೊರತೆ ಇಲ್ಲ. ಆದ್ರಿಂದ ಅದನ್ನು ನೋಡಿದ ಸುತ್ತಮುತ್ತಲಿನವರು ಶಾರದಾ ಪ್ರಸಾದ್ ಏನೋ ಹೊರಗೆ ಬರ್ಲಿಲ್ಲ, ಅವರ ಮನೆಯಲ್ಲಿ ಕರೆಂಟ್ ಇದೆ ಎಂದು ಮಾತನಾಡಿಕೊಳ್ತಾ ಇರ್ತಾರೆ. ಹೊಸದಾಗಿ ಏನೋ ಬಿಕ್ಸಿದಾರಂತೆ, ಸೂರ್ಯನಿಂದ ಕರೆಂಟ್ ಬರುತ್ತಂತೆ, ತುಂಬಾ ದುಡ್ಡು ಖರ್ಚು ಮಾಡಿ ಬಹಳ ಹಾಕ್ಸಿದ್ದಾರಂತೆ, ಕರೆಂಟ್ ಕೊರತೆ ಇರೋದಿಲ್ಲ, ಹಾಗೆ ಕರೆಂಟ್ ಬಿಲ್ ಕೂಡ ಇರೋದಿಲ್ಲ, ಅವರು ಸಂತೋಷವಾಗಿರ್ತಾರೆ. ಆ ಮಾತನ್ನು ಕೇಳುತ್ತಲೇ ಆ ಪಕ್ಕದಲ್ಲೇ ಇರುವ ರಂಗಮ್ಮ, ಮಗ ಸೊಸೆ ಇಬ್ರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ದುಡ್ಡಿಗೆ ಕೊರತೆ ಏನಿದೆ, ಏನಾದ್ರೂ ಹಾಕಿಸ್ಕೋತಾರೆ, ಆದ್ರೂ ನಮ್ಗೆ ಏನಕ್ಕೆ ಬಿಡು, ಪಕ್ಕದವರ ವಿಷಯ ಎಂದು ಇನ್ನು ಅವ್ರ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಇದೆಲ್ಲ ಹೀಗಿದ್ದರೆ Anamika ಅದೇ ಸಮಯಕ್ಕೆ ಅತ್ತೆ ಶಾರದಂಗೆ ಫೋನ್ ಮಾಡ್ತಾಳೆ. ಏನತ್ತೆ, ದಿನೂ ಈ ಟೈಮ್ಗೆ ಫೋನ್ ಮಾಡ್ತಾ ಇದ್ರೆ ಫೋನ್ ಕೂಡ ಮಾಡಿಲ್ಲ, ಏನಾಯ್ತು? ಈಗ ಕರೆಂಟ್ ಇದೆಯಲ್ಲಮ್ಮ, ಟಿವಿ ನೋಡ್ತಾ ಇದ್ದೀನಿ, ಸೀರಿಯಲ್ ನೋಡ್ತಾ ನಿನ್ ವಿಷಯನೇ ಮರ್ತೋದೆ. ಅಂದ್ಹಾಗೆ ಹೇಳೋದು ಮರ್ತೋದೆ, ನೀನು ಸೋಲಾರ್ದು ಕಳ್ಸಿದ್ಯಲ್ಲ, ಊರಲ್ಲಿ ಎಲ್ರೂ ಇದ್ರ ಬಗ್ಗೆನೇ ಮಾತಾಡ್ಕೋತಾ ಇದ್ದಾರೆ. ಹೊಸದು ವಿಚಿತ್ರ, ಹಳೇದು ಕೊರತೆ ಅಂತ ಹೇಳೋದು ನಿಜವೇ ಅತ್ತೆ. ಈಗ ಊರೆಲ್ಲರಿಗೆ ಇದು ಹೊಸದಾಗಿ ಇರುತ್ತೆ, ಆದ್ರಿಂದ ವಿಚಿತ್ರವಾಗೇ ನೋಡ್ತಾ ಇರ್ತಾರೆ, ಇಂಥ ಕೆಲ್ಸನೇ ಮಾಡ್ತಾರೆ. ಯಾರು ಏನಂದ್ರೂ ಸರಿ, ಅದ್ರ ಬಗ್ಗೆ ನೀವು ನಿಜಕ್ಕೂ ಹಚ್ಕೋಬೇಡಿ, ಹ್ಯಾಪಿಯಾಗಿರೋದೇ ನಮಗ್ ಬೇಕು. ಅದಕ್ಕೆ ಶಾರದಾ ಸರಿ ಅಮ್ಮ ಎಂದು ಅನ್ನುತ್ತಾಳೆ. Anamika ಬಹಳ ಹೊತ್ತು ಅತ್ತೆ ಜೊತೆ ಫೋನ್ ಅಲ್ಲಿ ಮಾತನಾಡಿ ಕಟ್ ಮಾಡ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಅತ್ತೆ ಸೀರಿಯಲ್ ಹುಚ್ಚಿನಲ್ಲಿ ಬಿದ್ದು ಅನಾಮಿಕಂಗೆ ಫೋನ್ ಮಾಡೋದು ಕೂಡ ಬಿಡುತ್ತಾಳೆ. Anamika ಫೋನ್ ಮಾಡಿದ್ರು ಕೂಡ ಅತ್ತೆ ಫೋನ್ ಎತ್ತದೇ ಇದ್ದುದರಿಂದ ಮಾವನಿಗೆ ಫೋನ್ ಮಾಡ್ತಾಳೆ Anamika. ಅಮ್ಮ Anamika, ನಿಮ್ಮತ್ತೆ ಮನೇಲೇ ಇದ್ದಾಳಮ್ಮ, ಸೀರಿಯಲ್ ನೋಡ್ತಾ ಇದ್ದಾಳೆ ಅನ್ಕೋತೀನಿ, ಅದಕ್ಕೆ ಫೋನ್ ಎತ್ತಿಲ್ವಾ ಏನೋ. ಆ ಸೋಲಾರ್ ಸಿಸ್ಟಮ್ ಹಾಕಿದ್ದಾಗಿನಿಂದ ಅದ್ ನಿಜಕ್ಕೂ ಪೂರ್ತಿಯಾಗಿ ಬದ್ಲಾಗಿದ್ದಾಳಮ್ಮ. ನನ್ ಜೊತೆ ಕೂಡ ಸರಿಯಾಗಿ ಮಾತಾಡ್ತಾ ಇಲ್ಲ, ಮನೆ ಕೆಲ್ಸ ಮಾಡ್ತಾ ಇಲ್ಲ. ಕರೆಂಟ್ ಹೋದ್ರೆ ಇಬ್ರು ಕೂತ್ಕೊಂಡು ಬಹಳ ಹೊತ್ತು ಮಾತಾಡ್ತಾ ಇದ್ವಿ, ನಿನ್ಗೆ ಫೋನ್ ಮಾಡ್ತಾ ಇದ್ವಾ. ಈಗ ನಿಜಕ್ಕೂ ಕರೆಂಟ್ ಹೋಗೋದು ಅನ್ನೋದಿಲ್ವಲ್ಲ, ತನ್ನ ಪಾಡಿಗೆ ತಾನೇ ಟಿವಿ ನೋಡ್ಕೊಂಡು ಕೂತ್ಕೊಂಡಿರ್ತಾಳೆ. ನಿಜಕ್ಕೂ ಮನೆ ಬಗ್ಗೆ ಕೂಡ ಹಚ್ಕೋತಾ ಇಲ್ಲಮ್ಮ ನಿಮ್ಮತ್ತೆ. ಅಯ್ಯೋ ಮಾವಯ್ಯ, ನಿಜಕ್ಕೂ ಹೀಗೆ ನಡೆಯುತ್ತೆ ಅಂತ ನಾವು ಊಹಿಸಿರ್ಲಿಲ್ಲ. ಅತ್ತೆ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ನೀನೊಂದು ಕೆಲ್ಸ ಮಾಡಮ್ಮ, ಅದು ಎಲ್ಲ ಯಾರಿಗಾರು ಕೊಟ್ಬಿಡು, ಇಲ್ಲ ಅಂದ್ರೆ ಇಲ್ ನೋಡು, ಇವಳು ಹೀಗೆ ನಮ್ಗೆ ಕಷ್ಟ ಕೊಡ್ತಾ ಇರ್ತಾಳೆ. ಆ ಮಾತನ್ನು ಕೇಳಿ Anamika ಸರಿ ಮಾವಯ್ಯ ಅನ್ನುತ್ತಾಳೆ. ಎರಡು ದಿನದ ನಂತರ ಆ ಸೋಲಾರ್ ಸಿಸ್ಟಮ್ ತೆಗೆದುಕೊಂಡು ಹೋಗಲಿಕ್ಕೆ ಇಬ್ಬರು ವ್ಯಕ್ತಿಗಳು ಬರುತ್ತಾರೆ.
ಅವರು ಅದನ್ನು ತೆಗೆದುಕೊಂಡು ಹೋಗುತ್ತಾ ಇರುವಾಗ, ಯಾರು ನೀವು ಹೇಳಿಕೊಡದೆ ತಗೊಂಡು ಹೋಗೋದೇನಾ? ಯಾರಾದ್ರೂ ಆರ್ಡರ್ ಕೊಟ್ಟು ಇದನ್ನ ತಗೊಂಡ್ಬಂದಿದ್ದಾರೋ ಅವರೇ ಈಗ ಇದು ಬೇಡ ಅಂತ ಇದ್ದಾರೆ, ಅದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಇದರಲ್ಲಿ ನಿಮ್ಮ ಪರ್ಮಿಷನ್ ತಗೊಳ್ಬೇಕಾದ ಅಗತ್ಯವೇನಿದೆ? ಏನಾದ್ರೂ ಇದ್ರೆ ನಿಮ್ ಸೊಸೆ ಅಂತಲ್ಲ Anamika ಮೇಡಮ್ಗೆ ಫೋನ್ ಮಾಡಿ ಕೇಳಿ. ಆ ಮಾತನ್ನು ಕೇಳುತ್ತಲೇ ಶಾರದಾ ಕೋಪದಿಂದ ಅನಾಮಿಕಂಗೆ ಫೋನ್ ಮಾಡ್ತಾಳೆ. ಹೇಳಿ ಅತ್ತೆ. ಶಾರದಾ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಹೌದು ಅತ್ತೆ, ನಾನೇ ತೆಗೆದ್ಬಿಡಿ ಎಂದೆ. ನೀವು ನಿಜಕ್ಕೂ ಮನೆ ಬಗ್ಗೆನೇ ಹಚ್ಕೋತಾ ಇಲ್ವಂತೆ, ನಮಗ್ ಕೂಡ ಫೋನ್ ಮಾಡ್ತಾ ಇಲ್ಲ. ನಾನು ಫೋನ್ ಮಾಡಿದ್ರು ನೀವು ಫೋನೇ ಲಿಫ್ಟ್ ಮಾಡ್ತಾ ಇಲ್ಲ. ಈ ವಿಷಯ ಎಲ್ಲಿವರೆಗೆ ಹೋಗುತ್ತೆ ಏನೋ ಅಂತ ನಾನೇ ಅದನ್ನೆಲ್ಲ ತೆಗೆದು ಬಿಡಿ ಅಂತ ಹೇಳ್ದೆ. ಆ ಮಾತಿಗೆ ಶಾರದ ಕೋಪದಿಂದ ಮನೆಯೊಳಗೆ ಹೋಗುತ್ತಾಳೆ. ಅವರು ಅಲ್ಲಿಂದ ಹೊರಟು ಹೋದ ನಂತರ ಗಂಡ ಪ್ರಸಾದ ಮನೆಗೆ ಬರುತ್ತಾನೆ. ಪ್ರಸಾದನ ಹತ್ತಿರ ನಡೆದ ವಿಷಯವೆಲ್ಲ ಹೇಳುತ್ತಾಳೆ ಶಾರದಾ. ನಾನೇ ತೊಲಗಿಸುವಂತ ಸೊಸೆ ಹತ್ರ ಹೇಳ್ದೆ, ಇಲ್ಲ ಅಂದ್ರೆ ನೀನು ಗಂಡನ್ ಬಗ್ಗೆ ಮಗ ಸೊಸೆ ಬಗ್ಗೆ ಕೂಡ ಹಚ್ಕೊಳ್ಳದೆ ನಿನ್ ಪಾಡಿಗೆ ನೀನು ಮನೆಯಲ್ಲಿದ್ರೆ ಹೇಗೆ ಹೇಳು? ಮನೆ ಬಗ್ಗೆ ನನ್ ಬಗ್ಗೆ ಹಚ್ಕೊಳ್ಬೇಕಲ್ಲ. ಬೆಳಿಗ್ಗೆ ಎದ್ದಾಗಿನಿಂದ ಸಾಯಂಕಾಲ ಮಲಗುವವರೆಗೂ ಟಿವಿ ನೋಡ್ತಾನೆ ಇರ್ತೀಯ. ಮನೇಲಿ ಅಡ್ಗೆ ಕೂಡ ಮಾಡದೆ ನಿನ್ ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ಯಾ, ಅದಕ್ಕೆ ಹೀಗೆ ಮಾಡ್ದೆ ಎಂದು ಗಟ್ಟಿಯಾಗಿ ಪ್ರಸಾದ್ ಅಂದಿದ್ದರಿಂದ ಮನೆಯಲ್ಲಿ ಬಹಳ ದೊಡ್ಡ ಗಲಾಟೆಯೇ ನಡೆಯುತ್ತದೆ. ಪ್ರಸಾದ್ ಅದೇ ವಿಷಯವನ್ನು ಅನಾಮಿಕಂಗೆ ಹೇಳುತ್ತಾನೆ. ಅತ್ತೆ, ಜಗಳ ಇಲ್ಲ ಏನಕ್ಕೆ, ನೀವು ಕೂಡ ನಮ್ ಜೊತೆ ಇಲ್ಲಿ ಬಂದ್ಬಿಟ್ಟು ನಮ್ ಜೊತೆ ಇದ್ಬಿಡಿ, ಆಗ ಯಾವ ಜಗಳನೂ ಇರೋದಿಲ್ಲ, ಎಲ್ರೂ ಸೇರಿ ಸಂತೋಷವಾಗಿರ್ಬಹುದು ಎಂದು Anamika ಅನ್ನುತ್ತಾಳೆ. ಆ ಮಾತಿಗೆ ಶಾರದಾ ಒಪ್ಕೊಳ್ಳಲ್ಲ. ಅಮ್ಮ, ಅದು ಬರ್ದಿದ್ರೇನು ನಾನ್ ಬರ್ತೀನಿ ಎಂದು ಗಟ್ಟಿಯಾಗಿ ಅನ್ನುತ್ತಾನೆ ಪ್ರಸಾದ್. ಆ ಮಾತಿಗೆ ಶಾರದೆ ಏನು ಮಾತನಾಡದೇ ಇರುತ್ತಾಳೆ. ಇನ್ನು ಆಗಿಂದಾಗ ಪ್ರಸಾದ್ ರೈಲ್ಗೆ ಹೋಗೋದಕ್ಕೆ ಸಿದ್ಧವಾಗುತ್ತಾನೆ. ಅದನ್ನು ನೋಡಿ ಶಾರದಾ ಅಳುತ್ತಾ, ನನ್ ಬಿಟ್ಬಿಟ್ಟು ಹೊರಟು ಹೋಗ್ಬೇಕು ಅಂತ ನೋಡ್ತಾ ಇದ್ದೀರಲ್ಲ, ಯಾಕೆ ಹೀಗೆ? ನಿಮ್ ಜೊತೆ ಇರೋದು ನಾನೇ ಅಲ್ವಾ ಇದ್ದಿದ್ದು? ಮಗ ಸೊಸೆನು ನಿಮ್ಗೆ ಇದುವರೆಗೆ ಇಲ್ವಲ್ಲ, ಆ ವಿಷಯ ನಿಮ್ಗೆ ನೆನ್ಪಿದ್ಯೋ ಇಲ್ವೋ ಎಂದು ಶಾರದಾ ದುಃಖದಿಂದ ಅಳುತ್ತಾಳೆ. ಇಲ್ ನೋಡು, ಈಗ್ಲೂ ಮಿಂಚಿ ಹೋಗಿದ್ದೇನೂ ಇಲ್ಲ, ನನ್ ಜೊತೆ ಜೊತೆಗೆ ಬಂದ್ರೆ ನೀನು ಬಾ, ಅನಾಮಿಕಳ ಹತ್ರಕ್ಕೆ ಹೋಗ್ಬೋದು ಎಂದು ಅನ್ನುತ್ತಾನೆ. ಇನ್ನು ಆಕೆಗೆ ಮಾಡುವುದಕ್ಕೇನು ಇಲ್ಲದೆ ಅವನ ಜೊತೆ ಹೋಗುತ್ತಾಳೆ. ಇನ್ನು ಇಬ್ಬರು ಸೇರಿ Anamika ಅವರ ಮನೆಗೆ ಹೋಗುತ್ತಾರೆ. ಅತ್ತೆ, ಈ ಸೋಲಾರ್ ಮನೆ ನಮ್ಮ ಮಧ್ಯೆ ಬಹಳ ಕಿಚ್ಚು ಹಚ್ಚಿದತ್ತೆ, ಅದಕ್ಕೆ ಅದು ಹೆಚ್ಚಾಗದ ಹಾಗೆ ನಿಮ್ಮನ್ನ ಇಲ್ಲಿಗೆ ಬನ್ನಿ ಅಂತ ಹೇಳ್ದೆ. ಇಲ್ಲಿ ನಮ್ಮ ಕಣ್ಣ ಮುಂದೆ ನೀವಿರ್ತೀರಾ, ಆದ್ರಿಂದ ನಮ್ಗೆ ಎಂತಹ ಯೋಚನೆನೂ ಇರೋದಿಲ್ಲ. ಇಲ್ಲಿ ನೀವು ಹಾಯಾಗಿರ್ಬಹುದು. ಮನೆ ಕೆಲಸಕ್ಕೆ ಕೂಡ ಕೆಲಸದವರಿದ್ದಾರೆ. ನಿಮ್ಗೆ ಎಷ್ಟು ಹೊತ್ತು ಟಿವಿ ನೋಡ್ಬೇಕು ಅಂದ್ರೆ ಅಷ್ಟು ಹೊತ್ತು ನೋಡಿ. ನಿಮ್ಗೆ ಇಷ್ಟ ಬಂದ ಹಾಗೆ ಇಲ್ಲೇ ಇದ್ಬಿಡಿ. ನನ್ನನ್ನು ಕ್ಷಮಿಸು Anamika, ಯಾವ್ದೋ ಮಾಯದಲ್ಲಿದ್ದು ಹಾಗೆ ಮಾಡ್ದೆ, ಆದ್ರೆ ನಿಮ್ಮನ್ ದೂರ ಮಾಡ್ಕೋಬೇಕಂತಲ್ಲ, ಇನ್ ಮೇಲಿಂದ ನಾನು ಹಾಗೆ ಇರೋದಿಲ್ಲ ಬಿಡು. ಆ ಮಾತಿಗೆ Anamika ನಗುತ್ತಾ, ಮತ್ತೇನು ಪರವಾಗಿಲ್ಲ ಅತ್ತೆ ಎಂದು ಅನ್ನುತ್ತಾಳೆ. ಇನ್ನು ಆಗಿನಿಂದ ಶಾರದಾ ಪ್ರಸಾದರು ಆ ಮನೆಯಲ್ಲೇ ಇರ್ತಾರೆ. ಅವರು ಇಷ್ಟ ಬಂದ ಹಾಗೆ ಪ್ರಶಾಂತ ಜೀವನವನ್ನು ಕಳೆಯುತ್ತಾ ಅಲ್ಲಿಯೇ ಹ್ಯಾಪಿಯಾಗಿರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಶಾರದಂಗೆ ಇಬ್ಬರು ಗಂಡು ಮಕ್ಕಳು, ಇಬ್ಬರಿಗೂ ಮದುವೆಯಾಗಿರುತ್ತದೆ. ದೊಡ್ಡ ಸೊಸೆ ಹೆಸರು Anamika, ಚಿಕ್ಕವಳ ಹೆಸರು ಅವನಿ. ಅತ್ತೆ ಇಬ್ಬರು ಸೊಸೆಂದಿರನ್ನು ಒಂದೇ ತರ ನೋಡ್ಕೋತಾ ಇದ್ಲು. ಏನು ತೆಗೆದುಕೊಳ್ಳಬೇಕೆಂದ್ರು ಅವರಿಗಾಗಿ ಎರಡು ತಗೊಂಡ್ಬರ್ತಾ ಇದ್ಲು. ದೊಡ್ಡ ಸೊಸೆ Anamika ಬಹಳ ಅಮಾಯಕಿ, ಚಿಕ್ಕ ಸೊಸೆ ಮಾತ್ರ ಬಹಳ ಗಯ್ಯಾಳಿ. ಆಕೆ ಜೊತೆ ಯಾರಾದ್ರೂ ಜಗಳವಾಡಿದ್ರು ಅಂದ್ರೆ ಅಷ್ಟೇ ಸರಿ, ಮನೆಯವರಾದ್ರೂ ಹೊರಗಿನವರಾದ್ರೂ ಅವಳನ್ನು ನೋಡಿ ಬಹಳ ಭಯ ಪಡ್ತಾ ಇದ್ರು. ಆದರೆ ಒಂದು ದಿನ ಚಿಕ್ಕ ಸೊಸೆ ಮನೆ ಮುಂದೆ ರಂಗೋಲಿ ಹಾಕಿ ಒಳಗಡೆ ಬರುತ್ತಾಳೆ. ಸ್ವಲ್ಪ ಸಮಯಕ್ಕೆ ಹಾಗೆ ಹೊರಗೆ ಬಂದು ನೋಡ್ತಾಳೆ. ಯಾರೋ ರಂಗೋಲಿ ಮೇಲಿನಿಂದ ಮೋಟಾರ್ ಸೈಕಲ್ ಹತ್ತಿಸಿರುತ್ತಾರೆ. ರಂಗೋಲಿ ಎಲ್ಲ ಹಾಳಾಗಿರುತ್ತೆ. ಅದನ್ನು ನೋಡಿ ಆಕೆ ಕೋಪದಿಂದ, ಇವರಿಗೆ ನನ್ ರಂಗೋಲಿನೇ ಸಿಕ್ಕಿತ ತುಳಿಯೋದಕ್ಕೆ? ನಿಜಕ್ಕೂ ಯಾರು ಇಂಥ ಕೆಲಸ ಮಾಡಿದ್ದು? ಅವ್ರಿಗೊಂದ್ ಮಾಡ್ತೀನಿ, ನಿಜಕ್ಕೂ ಅವರನ್ನು ಬಿಡೋದಿಲ್ಲ ಎನ್ನುತ್ತಾ ಆ ಟೈರ್ಗಳ ಮುದ್ರೆಯನ್ನು ಹಿಡಿದುಕೊಂಡು ಸ್ವಲ್ಪ ಮುಂದಕ್ಕೆ ಹೋಗ್ತಾಳೆ. ಇನ್ನು ಅಲ್ಲಿಂದ ಅಚ್ಚು ಮುದ್ರೆ ಕಾಣಿಸದೇ ಇದ್ದುದರಿಂದ ಆಕೆ ದೊಡ್ಡ ದೊಡ್ಡದಾಗಿ ಕೇಕೆ ಹಾಕುತ್ತಾ, ಕಣ್ಣು ನೆತ್ತಿಗತ್ತಿದ್ಯಾ, ಇಲ್ಲಾಂದ್ರೆ ಕಣ್ಣು ಹೋಗಿದ್ಯಾ? ರಂಗೋಲಿ ಇದೆ ಅಂತ ಕೂಡ ನೋಡದೆ ಬಂಗಾರದಂತ ರಂಗೋಲಿನ ತುಳ್ಕೊಂಡು ಹೋಗಿದ್ದಾನೆ. ಅವನು ಸಿಗಬೇಕು, ಎರಡನೇ ಸಲ ಬೀದಿಗೆ ಬರ್ಬೇಕು ಅಂದ್ರೆ ಭಯಪಡೋ ಹಾಗೆ ಮಾಡ್ತೀನಿ ಎನ್ನುತ್ತಾ ಅವನಿ ಬೈಕೊಳ್ಳುತ್ತಾ ತನ್ನ ಮನೆಗೆ ಸೇರಿಕೊಳ್ಳುತ್ತಾಳೆ. ಮನೆಯಲ್ಲಿ ಅತ್ತೆ ಅವನಿ ಹತ್ರ ಹೀಗಂತಾಳೆ, ಯಾಕಮ್ಮ ಹಾಗೆ ಬೈತಾ ಇದೀಯ ಅವನಿ? ರಂಗೋಲಿ ಹಾಳು ಮಾಡಿದ್ದು ಮತ್ಯಾರು ಅಲ್ಲ, ನಿನ್ ಗಂಡನಿ. ಅವನು ನೋಡ್ಕೊಳ್ದೆ ಕೆಲ್ಸ ಮಾಡ್ದ, ಅಷ್ಟಕ್ಕೆ ಅಂತ ಮಾತು ಯಾಕಾಡ್ತೀಯಾ? ಓ, ಆ ಕೆಲ್ಸ ಮಾಡಿದ್ದವ್ರೇನಾ? ಆದ್ರೆ ಮನೆಗೆ ಸಾಯಂಕಾಲ ಬರ್ತಾರಲ್ಲ, ಆಗ ಮಾಡ್ತೀನಿ ಅವ್ರ ಕೆಲ್ಸ ಎಂದು ಒಳಗಡೆಗೆ ಹೋಗುತ್ತಾಳೆ ಅವನಿ. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದು, ಏನಾಯ್ತು ಅತ್ತೆ, ಅವನಿ ಯಾರನ್ನೋ ಹಾಗೆ ದೊಡ್ಡ ದೊಡ್ಡದಾಗಿ ಬೈತಾ ಇದ್ಲು, ನನ್ಗೆ ಭಯವಾಗಿ ಇದುವರೆಗೂ ಹೊರಗೆ ಬಂದಿಲ್ಲ. ನಿನ್ನಲ್ವೇ ಬೈದಿದ್ದು, ನೀನೇನಕ್ಕೆ ಭಯಪಡ್ತೀಯಾ? ನೀನ್ ಇಷ್ಟು ಮೆತ್ತಗಿದ್ರೆ ಅವಳು ನಿನ್ನ ಕೂಡ ಆಟ ಆಡಿಸ್ತಾಳೆ, ಅವಳಿಗೆ ನೀನು ಭಯಪಡ್ಬೇಡ ಎಂದು ಹೇಳುತ್ತಾ ಇರುತ್ತಾಳೆ ಶಾರದಾ. ಇಷ್ಟರಲ್ಲಿ ಅವನಿ ಅಲ್ಲಿಗೆ ಬಂದು, ಅಂದ್ಹಾಗೆ ಅತ್ತೆ, ನಿನ್ನೆ ರೇಷ್ಮೆ ಸೀರೆ ತಂದ್ರಂತೆ, ನೀವ್ ಒಬ್ರೇ ತಗೊಂಬಂದ್ರೆ ಯಾಕೆ? ಮನೇಲಿ ನಾವಿಬ್ರು ಇದೀವಲ್ಲ, ನಮಗ್ ಕೂಡ ತಗೊಂಬರ್ಬೇಕು ಅಂತ ಗೊತ್ತಿಲ್ವಾ? ಅದು ನಾನ್ ಕೊಂಡ್ ಸೀರೆ ಅಲ್ವೇ, ನೆನ್ನೆ ಫಂಕ್ಷನ್ಗೆ ಹೋದಾಗ ಅಲ್ಲಿ ಕೊಟ್ರು, ಈಗ ಅವ್ರು ಕೊಟ್ಟಿಲ್ಲ ಅಂತ ಅವ್ರ ಮೇಲೆ ಜಗಳ ಮಾಡ್ತೀಯೇನು? ನಾನೇನು ಅಷ್ಟು ಗಯ್ಯಾಳಿ ಏನಲ್ಲ, ಬಾಯಲ್ಲಿ ನಾಲ್ಗೆ ಇರೋಳು, ನೀವೇನೋ ಗಯ್ಯಾಳಿ ಹಾಗೆ ನೋಡ್ತೀರಾ ಅಷ್ಟೇ. ಅಂದ್ಹಾಗೆ ಅಕ್ಕ, ನಿಮ್ಮಮ್ಮ ಒಂದೇ ಫೋನ್ ಮಾಡ್ತಾ ಇದ್ದಾಳೆ, ಹೋಗಿ ಅವಳ ಜೊತೆ ಮಾತಾಡು. ಹೇಳೋದು ಮರ್ತೋದೆ, ನೀನ್ ಅಂದ್ಕೊಂಡು ನನ್ ಜೊತೆ ಎಲ್ಲ ವಿಷಯ ಹೇಳಿದ್ಲು, ಆ ವಿಷಯ ಹೇಳು. ಆ ಮಾತನ್ನು ಕೇಳುತ್ತಲೇ Anamika ಶಾರದ ಇಬ್ಬರು ಆಶ್ಚರ್ಯ ಹೋಗಿ ಏನ್ ಹೇಳಿದಾಳೆ ಎಂದು ಕೇಳುತ್ತಾರೆ. ಹೋಗಿ ನೀವೇ ಕೇಳ್ಕೊಳ್ಳಿ, ಫೋನು ಲೈನಲ್ಲೇ ಇದ್ದಾಳೆ, ಇದುವರೆಗೂ ಹಲೋ ಹಲೋ ಅಂತ ಕೂಗ್ತಾನೆ ಇದ್ದಾಳೆ ಎಂದು ಅಂದಿದ್ದರಿಂದ ಅವರಿಬ್ಬರು ಗಾಬರಿಯಾಗಿ ಅಲ್ಲಿಗೆ ಹೋಗುತ್ತಾರೆ. ಅನಾಮಿಕಾಳ ತಾಯಿ ಶಾಂತಮ್ಮ ಆಗ ಕೂಡ ಲೈನಲ್ಲಿದ್ದು ಹಲೋ ಹಲೋ ಅಂತಾನೆ ಇರ್ತಾಳೆ. ತಕ್ಷಣ ಫೋನ್ ತೆಗೆದುಕೊಂಡ Anamika, ಹಲೋ ಅಮ್ಮ. ಏನಮ್ಮ ಇದುವರೆಗಿಂದ ಹಲೋ ಹಲೋ ಅಂತಾನೆ ಇದ್ದೀನಿ, ಏನು ಮಾತಾಡಲ್ಲ ಏಕೆ? ಆ ಗಯ್ಯಾಳಿ ಮನೆಯಲ್ಲಿ ಎಲ್ರ ಮೇಲೆ ಅರಿಸ್ತಾನೆ ಇದ್ದಾಳ, ಯಾರನ್ನಾದ್ರೂ ಏನಾದ್ರೂ ಬದ್ಲಾದ್ಲಾ? ಅಮ್ಮ ನಿಂಗೆ ನಿಜಕ್ಕೂ ಬುದ್ಧಿ ಇಲ್ವಾ? ಫೋನ್ ಯಾರು ಎತ್ತಿದ್ದಾರೆ ಅಂತ ಕೂಡ ನಿಂಗೆ ಅರ್ಥವಾಗಿಲ್ವಾ? ಇದುವರೆಗೂ ಮಾತಾಡಿದ್ದು ನೀನ್ ಯಾರ ಜೊತೆನೋ ಅಲ್ಲ, ಅವನಿ ಜೊತೆ. ಆ ಮಾತು ಕೇಳುತ್ತಲೇ ಶಾಂತಮ್ಮ ಆಶ್ಚರ್ಯ ಹೋಗುತ್ತಾಳೆ. ಅಮ್ಮ ಇಲ್ಲ ಸಲ್ಲದಲ್ಲೇ ಹೇಳಿದ್ನಲ್ಲೇ ಎಂದು ಅನ್ನುತ್ತಾ ಇರುವಾಗ ಶಾರದಾ ಫೋನ್ ತೆಗೆದುಕೊಂಡು ಏನ್ ಹೇಳಿದಿರಿ ಅತ್ತಿಗೆ ಅಂತ ಕೇಳ್ತಾಳೆ.
ಅಯ್ಯೋ, ಏನ್ ಹೇಳ್ತೀನಿ ಅದ್ಕೆ, ಅವಳ ಜೊತೆ ಜಗಳವಾಡಬೇಡ, ಅವಳ ಬಾಯಿಂದ ನಾವು ಏಗಲಾರವು. ಎಷ್ಟಲ್ಲಿರ್ತೀಯ ಅಷ್ಟಲ್ಲೇ ಇರು, ಅವಳ ಮುಂದೆ ನಿಜಕ್ಕೂ ಯಾವ ಮಾತು ಆಡ್ಬೇಡ. ಏನಾದ್ರೂ ಅಂದ್ರೂ ಕೂಡ ನೀನು ಪಕ್ಕಕ್ಕೆ ಹೊರಟೋಗು. ಅವಳಷ್ಟು ಗಯ್ಯಾಳಿ ಗಂಪಿ ಯಾರೂ ಇಲ್ಲ. ನಮ್ ಪಕ್ಕದ ಮನೆ ಸೂರಮ್ಮಂಗಿಂತ ಇವಳ ಬಾಯಿ ದೊಡ್ಡದು, ಅವಳ ಜೊತೆ ನಾವು ತಗಾದೆ ಮಾಡಲಾರು ಅಂತ ಹೇಳ್ದೆ ಅದ್ಕೆ. ಎಲ್ಲ ಮುಗಿಸಿದ್ರಲ್ಲ, ನಾಳೆಯಿಂದ ನೀವಂದ ಮಾತನ್ನೆಲ್ಲ ಅನಾಮಿಕಾಗೆ ಹೇಳಿ ಮತ್ತಷ್ಟು ಅನಾಮಿಕನ್ ಬೈತಾಳೆ. ಅಯ್ಯಯ್ಯೋ, ನಾನ್ ಬೇಕು ಅಂತ ಮಾಡಿಲ್ಲ, ನನ್ಗೆ ಧ್ವನಿ ಗೊತ್ತಾಗಿಲ್ಲ ಅದ್ಗೆ, ನೀವು ಸ್ವಲ್ಪ ಅನಾಮಿಕನ ಜಾಗ್ರತೆಯಾಗಿ ನೋಡ್ಕೊಳ್ಳಿ, ನಾನು ಇಡ್ತೀನಿ ಎಂದು ಫೋನ್ ಇಡುತ್ತಾಳೆ ಶಾಂತಮ್ಮ. ಮಾಡಿದೆಲ್ಲ ಮಾಡ್ಬಿಟ್ಟು ಚೆನ್ನಾಗಿ ನೋಡ್ಕೊಂತ ಹೇಗೆ ಹೇಳ್ತಾಳೆ ನೋಡಿ ಅತ್ತೆ, ಖಚಿತವಾಗಿ ಈಗ ಅನ್ನಬಾರ್ದು ಮಾತಂತಾಳೆ ಎಂದು ಅಳಲಿಕ್ಕೆ ಶುರು ಮಾಡ್ತಾಳೆ Anamika. ಸುಮ್ಮನಿರೆ Anamika, ಅಳಬೇಡ, ನಾನು ಹೇಳಿದ್ದೀನಲ್ಲ, ಅವಳ ಮುಂದೆ ನೀನು ಬಲವಾಗಿರ್ಬೇಕು ಅಂತ ಹೇಳಿದ್ದೆ ಅಲ್ಲ ಎಂದು ಸಮಾಧಾನಿಸುತ್ತಾ ಇರುವಾಗ ಇಷ್ಟರಲ್ಲಿಯೇ ಹೊರಗೆ ಒಂದು ದೊಡ್ಡ ಗಲಾಟೆ ಆಗ್ತಾ ಇರುತ್ತೆ. ಇದು ಮತ್ತೆ ಯಾರ ಜೊತೆ ಜಗಳವಾಡ್ತಾ ಇರೋ ಹಾಗಿದೆ, ಬಾ ಎಂದು ಅನಾಮಿಕಳನ್ನು ಕರೆದುಕೊಂಡು ಹೊರಗೆ ಹೋಗುತ್ತಾಳೆ. ಹೊರಗಡೆ ಸೊಸೆ ಪಕ್ಕದ ಮನೆಯ ಪಂಕಜಳ ಜೊತೆ ಜಗಳವಾಡ್ತಾ ಇರ್ತಾಳೆ. ನಾನು ನಿಮ್ಮ ಅತ್ತನ ಕೇಳಿ ಹೂ ಕೊಯ್ತಾ ಇದ್ದೀನಿ ಅಂದ್ರೆ ನನ್ ಮಾತು ಕೇಳೋಲ್ಲ ಯಾಕಮ್ಮ ಸೊಸೆ, ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ನಿನ್ ಬುದ್ಧಿ ಸಕ್ರಮವಾಗಿದ್ರೆ ನಮ್ ತೋಟದಲ್ಲಿ ಹೂವ ಕೇಳದೆ ಕೊಯ್ಯಲ್ಲ. ನಿಜಕ್ಕೂ ಗಿಡ ಹಾಕಿದ್ದು ನಾನು, ನಮ್ಮ ಅತ್ತೆಗೇನ್ ಗೊತ್ತು? ಮರ್ಯಾದೆಯಾಗಿ ಹೂನ ತಿರುಗಿ ಕೊಡು ಎಂದು ಜಗಳವಾಡುತ್ತಾ ಇರುವಾಗ ಅತ್ತೆ ಅಲ್ಲಿಗೆ ಬಂದಿದ್ದರಿಂದ, ಅಮ್ಮ ಅತ್ತಿಗೆ ಬಂದ್ಯಾ, ನಿನ್ ಸೊಸೆ ನಿಜಕ್ಕೂ ಏನ್ ಮಾತಾಡ್ತಿದ್ದು ಕೇಳಿ, ಇಂತಹ ಸೊಸೆನ ತಗೊಂಬಂದೆ ಯಾಕಮ್ಮ? ಇಂಥದ್ದನ್ನ ಎಲ್ಲೂ ನೋಡಿಲ್ಲ. ಅದು ಇದು ಅಂದ್ರೆ ಹಲ್ಲು ಉದ್ರಿ ಹೋಗುತ್ತೆ, ಜಾಗ್ರತೆ ಎನ್ನುತ್ತಾ ಇರುವಾಗ ಅತ್ತೆ ಅಡ್ಡ ಬಂದು ಹೀಗಂತಾಳೆ, ಅವನಿ ಒಳಗಡೆಗ್ ಬಾ. ನಾನ್ ಬರಲ್ಲ ಅತ್ತೆ, ಇವತ್ತು ನಾನು ಇದ್ರ ಅಂತ್ಯ ನೋಡೇ ಬರ್ತೀನಿ. ನಿನ್ನೆಗೆ ನಿನ್ನೆ ಹೇಳದೆ ತರಕಾರಿ ಕೊಯ್ಕೊಂಡ್ಲು, ಈ ದಿನ ಬರುವಾಗ ಹೂ ಕೊಯ್ತಾ ಇದ್ದಾಳೆ, ನಾಳೆ ಮನೆಯೊಳಗ್ ಬಂದು ಏನ್ ತಗೊಂಡ್ ಹೋಗ್ತಾಳೆ ಏನೋ. ಅಷ್ಟು ಆಸೆಯವರಲ್ಲಮ್ಮ ನಾವು, ನಮ್ದು ನಮ್ಗಿದ್ರೆ ಸಾಕು ಅಂದ್ಕೊಳ್ಳೋರು ನಾವು, ನೀನೇ ಅನಗತ್ಯವಾಗಿ ಹೆಚ್ಚು ಮಾತು ಮಾತಾಡ್ತಾ ಇದೀಯಾ ಎಂದು ಪಂಕಜ ಕೂಡ ಬೈಯುತ್ತಾ ಇರುತ್ತಾಳೆ. ಅತ್ತೆ ಏನೋ ಒಂದು ರೀತಿಯಿಂದ ಅವನಿಯನ್ನು ಅಲ್ಲಿಂದ ಕರ್ಕೊಂಡು ಒಳಗೆ ಬರ್ತಾಳೆ. ಇನ್ನು ಮನೆಯಲ್ಲಿರುವವರೆಲ್ಲರೂ ಕೂಡ ಅವನಿ ಜೊತೆ ಮಾತನಾಡದೆ ಅವರವರ ದಾರಿಯಲ್ಲಿ ಅವರು ಹೊರಟೋಗ್ತಾರೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆಯಿಂದ ಮನೆಯಲ್ಲಿ ಯಾರು ಕೂಡ ಅವನಿ ಜೊತೆ ಮಾತನೇ ಆಡಲ್ಲ. ಅವನಿ ಕೂಡ ಯಾರ ಜೊತೆ ಮಾತನಾಡದೆ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. ಹಾಗಿರುವಾಗ ಆ ದಿನ ಪಂಕಜಳ ಮನೆಯಲ್ಲಿ ಪಂಕಜ ತನ್ನ ಸೊಸೆ ಹತ್ರ ಹೀಗಂತ ಇರ್ತಾಳೆ, ಮುಷ್ಟಿ ಹೂ ತಗೊಂಡಿದ್ದಕ್ಕೆ ನಾಲ್ವರಲ್ಲಿ ಅವಮಾನ ಮಾಡಿದ್ಲು ಅವನಿ, ಅವಳನ್ನ ಸುಮ್ಮನೆ ಬಿಡೋದಿಲ್ಲ. ಈ ದಿನ ಫಂಕ್ಷನ್ ಇದೆಯಲ್ಲ, ಅವಳನ್ನ ಕರೆಸ್ತೀನಿ, ಅವನಿಗೂ ಕೂಡ ಗಟ್ಟಿಯಾಗಿ ಬರ್ಬೇಕು ಅಂತೀನಿ. ಆ ನಂತರ ಫಂಕ್ಷನ್ ಅಲ್ಲಿ ಏನ್ ನಡೆಯುತ್ತೋ ನೋಡ್ತಾ ಇರು. ಏನ್ ಮಾಡ್ತೀರಾ ಅತ್ತೆ, ನೀವ್ ಯಾಕೆ ಆ ಹುಡ್ಗಿಗೆ ಅಷ್ಟು ಮೇಲೆ ಹಾಗೆ ಇಡ್ತೀರಾ? ನಮ್ಗೆ ಏಕೆ ಎತ್ತೆ ಇದೆಲ್ಲ, ಬಿಡ್ಬಾರ್ದಾ? ನಿಜಕ್ಕೂ ಬಿಡೋದಿಲ್ಲ, ಅವಳ ಗಯ್ಯಾಳಿತನ ಎಲ್ಲ ಗಾಳಿಲಿ ತೇಲಿ ಹೋಗುತ್ತೆ ನೋಡ್ತಾ ಇರು ಎಂದು ಹೇಳಿ ಅಲ್ಲಿಂದ Anamika ಅವರ ಮನೆಗೆ ಹೋಗುತ್ತಾಳೆ ಪಂಕಜ. ಅಲ್ಲಿ Anamika ಅವರ ಹತ್ರ ಹೀಗಂತಾಳೆ, Anamika, ಈ ದಿನ ನಮ್ಮ ರವಳಿ ಅಜಯ್ದು ಮದುವೆ ದಿನ, ಸಾಯಂಕಾಲ ಫಂಕ್ಷನ್ ಇದೆ, ಎಲ್ರೂ ತಪ್ಪದೆ ಬರ್ಬೇಕು, ಇಷ್ಟಕ್ಕೂ ಅವನಿಯಲ್ಲಿ ಎಂದು ಅವನಿ ಬಗ್ಗೆ ಕೇಳುತ್ತಾಳೆ. ಇಷ್ಟರಲ್ಲಿಯೇ ಅಲ್ಲಿಗೆ ಅವನಿ ಕೂಡ ಬರುತ್ತಾಳೆ.
ಅಮ್ಮ ಅವನಿ, ನಡೆದಿದ್ದೇನೋ ಮನ್ಸಲ್ಲಿ ಇಟ್ಕೊಳ್ಳೋದೆ, ನೀನು ಕೂಡ ತಪ್ಪದೆ ಫಂಕ್ಷನ್ಗೆ ಬರ್ಬೇಕು, ಇಲ್ಲಾಂದ್ರೆ ನನ್ ಮೇಲೆ ಆಣೆ. ಬರ್ತೀಯಲ್ವಾ ನಮ್ಮಮ್ಮ ಅಲ್ವಾ, ಬರ್ತೀಯಲ್ವಾ? ತಪ್ಪದೇ ಬರ್ತೀನಿ ಚಿಕ್ಕಮ್ಮ, ನೀವಿಷ್ಟೊಂದು ಪ್ರೇಮದಿಂದ ಕರಿತಾ ಇದ್ದೀರಲ್ಲ, ನಡೆದಿದ್ದೇನೋ ಮನ್ಸಲ್ಲಿ ಇಟ್ಕೊಳ್ಳಲ್ಲ, ನೀವು ಕೂಡ ಮನ್ಸ್ನಲ್ಲಿ ಇಟ್ಕೋಬಿಡಿ. ನಾನು ಅದನ್ನ ಯಾವಾಗ್ಲೂ ಬಿಟ್ಬಿಟ್ಟೆ, ಆದ್ರಿಂದ ಈಗ ಹೀಗೆ ಮಾತಾಡ್ತಾ ಇದ್ದೀನಿ, ನೀವೆಲ್ಲ ತಪ್ಪದೇ ಬರ್ಬೇಕು ಎಂದು ಪಂಕಜ ಹೇಳುತ್ತಾಳೆ. ಅದಕ್ಕೆ ಅವರೆಲ್ಲರೂ ಸರಿ ಅನ್ನುತ್ತಾರೆ. ಇನ್ನು ಆ ದಿನ ಸಾಯಂಕಾಲ ಎಲ್ರು ಫಂಕ್ಷನ್ಗೆ ಹೋಗ್ತಾರೆ. ಅಲ್ಲಿ ಪಂಕಜ, ಅಯ್ಯೋ ನನ್ ಸೊಸೆದು ಬಂಗಾರದ ನೆಕ್ಲೆಸ್ ಕಾಣಿಸ್ತಾ ಇಲ್ಲ, ಯಾರೋ ಎಲ್ಲೋ ತಗೊಂಡಿರೋ ಹಾಗಿದೆ, ಅದ್ರ ಬೆಲೆ ಹತ್ ಹದ್ನೈದು ಲಕ್ಷ ರೂಪಾಯಿಗಳು ಎಂದು ಪಂಕಜ ಅಳುತ್ತಾ ಇರುತ್ತಾಳೆ. ಚಿಕ್ಕಮ್ಮ ಗಾಬರಿ ಆಗ್ಬೇಡಿ, ಇಲ್ಲಿಯೋ ಎಲ್ಲೋ ಇರುತ್ತೆ, ದುಃಖ ಪಡಬೇಡಿ, ಎಲ್ರು ಸೇರಿ ಹುಡ್ಕೋಣ ಎಂದು ಅನ್ನುತ್ತಾಳೆ. ಎಲ್ರು ಅದ್ರ ಬಗ್ಗೆ ಹುಡುಕ್ತಾ ಇರ್ತಾರೆ. ಆಗ ರವಳಿ ಶಾರದಳ ಹತ್ರ, ಚಿಕ್ಕಮ್ಮ ಬಂದವರೆಲ್ಲರನ್ನು ಹುಡುಕ್ಬೇಕು ಅಂದ್ರೆ ನಂಗೆ ಸ್ವಲ್ಪ ಭಯ ಅನ್ನಿಸ್ತಾ ಇದೆ, ಕರೆಸಿ ಅವಮಾನ ಮಾಡಿದೀನಿ ಅಂತ ಅವ್ರು ಅನ್ಕೋತಾರೆ ಏನೋ, ಈಗ ಏನ್ ಮಾಡ್ಬೇಕು? ಅವ್ರೇನು ಅನ್ಕೊಳ್ಳಲ್ಲಮ್ಮ, ನಾನು ಹೇಳ್ತೀನಲ್ಲ ಎಂದು ಅಲ್ಲಿಗೆ ಬಂದವರ ಹತ್ತಿರ ಶಾರದಾ ಹೀಗಂತಾಳೆ, ನಮ್ಮ ಹತ್ರ ಹ್ಯಾಂಡ್ ಬ್ಯಾಗ್ಗಳು ಕೂಡ ಹುಡುಕಿ ನೋಡಿ, ಯಾಕಂದ್ರೂ ಒಳ್ಳೇದೇ, ಅಪ್ಪಿತಪ್ಪಿ ಮಕ್ಕಳು ಆಡ್ಕೊಂಡು ಅದ್ರಲ್ಲಿ ಇಟ್ಟಿದಾರೋ ಏನೋ, ನೋಡೋಣ, ಯಾರೂ ತಪ್ಪು ಅಂತ ಅನ್ಕೋಬಿಡಿ ಎಂದು ಶಾರದಾ ಹೇಳಿದ್ದರಿಂದ ಎಲ್ಲರೂ ಅವರವರ ಬ್ಯಾಗ್ ಅನ್ನು ತೆಗೆದು ತೋರಿಸ್ತಾ ಇರ್ತಾರೆ. ಆಗ ಅವನಿಯ ಬ್ಯಾಗಿನಲ್ಲಿ ಆ ಬಂಗಾರದ ನೆಕ್ಲೆಸ್ ಇರುತ್ತೆ. ಅದನ್ನು ನೋಡಿ ಪಂಕಜ, ಅಮ್ಮ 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 ನೋಡಿದ್ರ ನೋಡಿದ್ರಾ ಎಂತ ಕೆಲಸ ಮಾಡಿದಾಳೆ, ಗಿಡಕ್ಕಿರೋ ಹೂನ ಕೊಯ್ದ್ರೆ ನನ್ಗೆ ಎಷ್ಟೋ ಮಾತಂದ್ಲು, ಈಗ ಬಂಗಾರನೇ ಕಳ್ತನ ಮಾಡಿದಾಳೆ, ಮತ್ತೆ ಇವಳನ್ನ ಏನನ್ಬೇಕು ಎಂದು ಪಂಕಜ ದೊಡ್ಡ ದೊಡ್ಡದಾಗಿ ಕೇಕೆ ಹಾಕಿದ್ದರಿಂದ ಎಲ್ರು ಅವನಿಯನ್ನೇ ನೋಡ್ತಾ ಇರ್ತಾರೆ. ಇದು ನಿಜಕ್ಕೂ ನನ್ನ ಹತ್ರ ಹೇಗ್ ಬಂತೋ ನನಗೆ ನಿಜಕ್ಕೂ ಅರ್ಥವಾಗ್ತಿಲ್ಲ, ನಾನು ನಿಜವಾಗಿ ತೆಗ್ದಿಲ್ಲ ಎಂದು ಅವನಿ ಅನ್ನುತ್ತಾಳೆ. ಆಗ Anamika, ಚಿಕ್ಕಮ್ಮ ನನ್ನ ವಾರಗೆತ್ತಿ ಸ್ವಲ್ಪ ಗಡಸು ಹುಡುಗಿನೇ, ಆದ್ರೆ ಕಳ್ಳತನ ಮಾಡುವ ಮನಸ್ಸಿಲ್ಲ ರೀ, ನಿಜಕ್ಕೂ ಅವಳು ಅಂತವಳಲ್ಲ. ಹೌದು ರೀ, Anamika ಹೇಳಿದ್ದು ನಿಜ, ಅದ್ಕೆ ಅವಳು ಅಂತವಳಲ್ಲ, ಏನೋ ಅಪ್ಪಿತಪ್ಪಿ ಇದು ಹೇಗ್ ಬಂತೋ ನಮ್ಗೆ ಅರ್ಥವಾಗ್ತಿಲ್ಲ ಎಂದು ಶಾರದಾ ಅನ್ನುತ್ತಾಳೆ. ಅವನಿ ಮಾತ್ರ ಅಳ್ತಾ ಇರ್ತಾಳೆ. ನಿಮ್ ಸೊಸೆ ಆದ್ರಿಂದ ನೀವು ಹಿಂದಕ್ಕೆ ಹಾಕೊಂಡ್ ಬರ್ತಾ ಇದ್ದೀರಾ ಎಂದು ಇಷ್ಟ ಬಂದ ಹಾಗೆ ಬೈಯುತ್ತಾ ಇರುತ್ತಾಳೆ ಪಂಕಜ. ಆಗಲೇ ಅಲ್ಲಿರುವ ಒಂದು ಪಾಪು, ಅವನಿ ಅಕ್ಕಂಗೆ ಏನೂ ಗೊತ್ತಿಲ್ಲ, ಈ ಆಂಟಿ ಈ ಆಂಟಿನೇ ಅಕ್ಕನ ಬ್ಯಾಗ್ ತಗೊಂಡು ಸರ ಹಾಕೋದನ್ನ ನಾನ್ ನೋಡ್ದೆ ಎಂದು ಅನ್ನುತ್ತದೆ ಆ ಪಾಪು. ಆ ಮಾತನ್ನು ಕೇಳುತ್ತಲೇ ಅಲ್ಲಿರುವವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಏನ್ ಪಾಪು ನೀ ಹೇಳ್ತಾ ಇರೋದು ನಿಜವೇನಾ ಎಂದು ಅವನಿ ಗಟ್ಟಿಯಾಗಿ ಕೇಳಿದ್ದರಿಂದ ಆ ಪಾಪ ಹೌದು ಎಂದು ಹೇಳುತ್ತದೆ. ಆಗ ಅವನಿ ಅವಳನ್ನು ಬೈಯಲಿಕ್ಕೆ ಹೋದಾಗ, ಒಂದು ನಿಮಿಷ ಇರು ಅವನಿ, ಏನ್ ಚಿಕ್ಕಮ್ಮ ಹೀಗೆ ನಮ್ಮನ್ನು ಬಾ ಅಂತ ಕರ್ಸಿ ಅವಮಾನ ಮಾಡ್ಬೇಕು ಅಂತ ನೋಡಿದ್ರಿ ಅಲ್ವಾ? ಕೇವಲ ಇದೆಲ್ಲ ನನ್ನ ವಾರಗೆತ್ತಿ ನಿಮ್ಮನ್ನ ಬೈದ್ಲು ಅಂತ ಅಲ್ವಾ? ಆ ಕಾರಣದಿಂದ ಅಲ್ವಾ ನೀವು ಹೀಗೆ ಮಾಡ್ಬೇಕು ಅನ್ಕೊಂಡ್ರಿ? ಇಂತಹ ಮನಸ್ತತ್ವ ಎಲ್ಲಿಂದ ಬಂತು ನಿಮ್ಗೆ? ಛೀ, ನಿಮ್ಗೆ ಕೊಂಚ ಕೂಡ ಮಾನವತ್ವ ಇಲ್ವೇ? ಅವಳು ಗಯ್ಯಾಳಿ ಅಂತ ಈಗ ಕಳ್ಳಿ ಕೂಡ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಅವಳು ಮೇಲಕ್ಕೆ ಹಾಗೆ ಅರಚ್ತಾಳೆ ಹೊರತು ಅವಳು ಬಹಳ ಒಳ್ಳೆಯವಳು ಚಿಕ್ಕಮ್ಮ, ಅವಳು ಎಂತವಳು ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು ಎಂದು ಇಷ್ಟ ಬಂದ ಹಾಗೆ ಅವನಿಯನ್ನ ಸಪೋರ್ಟ್ ಮಾಡುತ್ತಾ Anamika ಕೂಡ ಗಟ್ಟಿಯಾಗಿ ಕೇಳುತ್ತಾಳೆ ಪಂಕಜಳನ್ನು. ಯಾವತ್ತಿಗೂ ಬಾಯಿ ಜೋರು ಮಾಡದ Anamika ಹಾಗೆ ಮಾತಾಡಿದ್ದರಿಂದ ಶಾರದಾ ಅವನಿ ಕೂಡ ಆಶ್ಚರ್ಯ ಹೋಗ್ತಾರೆ.
Anamika, ಈಗ ಸುಮ್ನಿರೇ, ನಿಜಕ್ಕೂ ಕಳ್ಳ ಯಾರೆಂದು ತಿಳಿದೋಯ್ತಲ್ಲ, ಹೋಗೋಣ ಬಾ ಎಂದು ಅವರನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾಳೆ ಶಾರದಾ. ಅಲ್ಲಿ ಅವನಿ ಹೀಗಂತಾಳೆ, Anamika ಅಕ್ಕ, ನೀನು ಆಕೆ ಜೊತೆ ಗಟ್ಟಿಯಾಗಿ ಮಾತಾಡಿದ ವಿಧಾನ ನೋಡಿ ಆಶ್ಚರ್ಯ ಹೋದೆ. ನಿಜಕ್ಕೂ ನೀನ್ ಹೀಗೆ ಮಾತಾಡ್ತೀಯ ಅಂತ ನಾನು ಅಂದ್ಕೊಂಡಿಲ್ಲ ಗೊತ್ತಾ? ಮತ್ತೆ ನನ್ ತಂಗಿ ಮೇಲೆ ಮಾತು ಬರ್ಲಿಕ್ ಬಿಡ್ತೀನ ಏನು? ನಾವು ನಾವು ಎಷ್ಟೇನ ಅಂದ್ಕೋಬಹುದು, ಹೊರಗಿನವರು ಅಂದ್ರೆ ಮಾತ್ರ ನಾನ್ ನಿಜಕ್ಕೂ ಸುಮ್ನಿರಲ್ಲ ಎಂದು ಅಂದಿದ್ದರಿಂದ ಅವನಿ ಅಳುತ್ತಾ, ನಾನು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡೆ ಅಕ್ಕ ಎಂದು ಅವಳನ್ನು ಪ್ರೇಮದಿಂದ ಆಲಂಗಿಸುತ್ತಾಳೆ. ಅದನ್ನು ನೋಡಿ ಅತ್ತೆ ಸಂತೋಷ ಪಡುತ್ತಾಳೆ. ಇನ್ನು ಅವನಿ ತನಗೆ ಕ್ಷಮಾಪಣೆ ಹೇಳಿಕೊಂಡು ಆ ದಿನದಿಂದ ಮನೆಯವರ ಹತ್ತಿರ ಬಹಳ ಪ್ರೇಮದಿಂದಿರುತ್ತಾಳೆ. ತನ್ನ ಬಾಯನ್ನು ಹದ್ದುಬಸ್ತಿನಲ್ಲಿಟ್ಟುಕೊಂಡು ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾಳೆ.